ನಮಸ್ತೆ, ನನ್ನ ಹೆಸರು ದಾಕ್ಷಾಯಣಿ ಅಂತ. ನಾನು ಡೈರಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇದು ಹಾಲಿನ ಪುಡಿ ವಿಭಾಗ. ಇಲ್ಲಿ ಎರಡು ಥರ ಹಾಲಿನ ಪುಡಿನ ನಾವು ಉತ್ಪಾದನೆ ಮಾಡ್ತೀವಿ. ಒಂದು ಕೆನೆ ರಹಿತ ಹಾಲಿನ ಪುಡಿ, ಇನ್ನೊಂದು ಕೆನೆ ಸಹಿತ ಹಾಲಿನ ಪುಡಿ. ಕೆನೆ ರಹಿತ ಹಾಲಿನ ಪುಡಿ ಅಂದರೆ ಇದರಲ್ಲಿ ಫ್ಯಾಟ್ ಇರೋದಿಲ್ಲ, ಪಾಯಿಂಟ್ ಒನ್ ಆರ್ ನಿಲ್ ಇರುತ್ತೆ. ಕೆನೆ ಸಹಿತ ಅಂದರೆ ತ್ರೀ ಪಾಯಿಂಟ್ ಒನ್ ಫ್ಯಾಟ್ ಇರುತ್ತೆ. ಕೆನೆ ಸಹಿತನ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಸ ನಮ್ಗೆ ಸರ್ಕಾರ ಕೊಟ್ಟಿರೋ ಅಂಥ ಕ್ಷೀರಭಾಗ್ಯ ಯೋಜನೆಯಲ್ಲಿ ಆ ಹಾಲಿನ ಪುಡಿನ ಯೂಸ್ ಮಾಡ್ಕೊತೀವಿ. ಒನ್ ಕೆ ಜಿ ಎಸ್ ಎಂ ಪಿಲಿ, ಎಸ್ ಎಂ ಪಿ ಅಂದರೆ ಹಾಲಿನ ರಹಿತ ಪುಡಿ ಅಂತ. ಎಸ್ ಎಂ ಪಿನ ನಾವು ಪ್ರೊಡಕ್ಷನ್ ಮಾಡಬೇಕು ಅಂದರೆ ಒಂದು ಕೆ ಜಿ ಹಾಲಿನ ಪುಡಿ ಉತ್ಪಾದನೆ ಮಾಡಬೇಕು ಅಂದರೆ ಅದಕ್ಕೆ ಲೆವೆನ್ ಪಾಯಿಂಟ್ ಸಿಕ್ಸ್ ಲೀಟರ್ಸ್ ಅಷ್ಟು ಹಾಲು ಬೇಕಾಗತ್ತೆ. ಹಾಲಿನ ಸ ಕೆನೆ ರಹಿತ ಹಾಲಿನ ಪುಡಿನ ನಾವು ಉತ್ಪಾದನೆ ಮಾಡಬೇಕಾದ್ರೆ ಏಯ್ಟ್ ಪಾಯಿಂಟ್ ಸಿಕ್ಸ್ ಲೀಟರ್ಸ್ ಅಷ್ಟು ಹಾಲು ಬೇಕಾಗುತ್ತೆ. ನಮಗೆ W M P production W M ಪಿದು expiry date ಎಷ್ಟಿರುತ್ತೆ ಅಂದರೆ ನಾವು ಪ್ರೊಡಕ್ಷನ್ ಆಗಿದ್ದ ದಿನದಿಂದ ಆರು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಎಸ್ ಎಂ ಪಿ ಆದರೆ ಅದು ಏಯ್ಟೀನ್ ಮಂತ್ಸ್ ಇರುತ್ತೆ. ಪ್ರೊಡಕ್ಷನ್ ಆಗಿದ್ದ ದಿನದಿಂದ ಏಯ್ಟೀನ್ ಮಂತ್ಸ್ವರೆಗೂ ಅದಕ್ಕೆ ವ್ಯಾಲಿಡಿಟಿ ಇರುತ್ತೆ. ಪ್ರೊಡಕ್ಷನ್ ಹೇಗಾಗುತ್ತೆ ಅಂದರೆ ಫಸ್ಟು ಅಲ್ಲಿಗೆ ಪ್ಯಾಕಿಂಗ್, ಫಸ್ಟು ಬ್ಯಾಗ್ನ ಹಾಕ್ತಾರೆ, ಫುಟ್ ಪೆಡಲ್ ಇರುತ್ತೆ, ಅದರಲ್ಲಿ ಪ್ರೆಸ್ ಮಾಡ್ತಾರೆ, ಆಗ ಬ್ಯಾಗ್ ಹೋಲ್ಡ್ ಆಗುತ್ತೆ. ನೆಕ್ಸ್ಟ್ ಅಲ್ಲಿ ವೇಯಿಂಗ್ ಆಗುತ್ತೆ. ನಮಗೆ ಆಟೋಮೆಟಿಕ್ ವೇಯಿಂಗ್ ಇದು. ಅಲ್ಲಿ ಹಾಕಿದ ತಕ್ಷಣ ವೇಯಿಂಗ್ ನಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಅಲ್ಲಿ ಇಪ್ಪತ್ತೈದು ಕೆ ಜಿ ಬಲ್ಕ್ ಪೌಡ್ರ್ ಬಿದ್ದ ತಕ್ಷಣನೇ ನೆಕ್ಸ್ಟ್ ಅದು ಬ್ಯಾಗ್ ರಿಲೀಸ್ ಆಗುತ್ತೆ. ರಿಲೀಸ್ ಆಗಿ ಈ ಕನ್ವೇಯರ್ ಮೂಲಕ, ಬೆಲ್ಟ್ ಕನ್ವೇಯರ್ ಮೂಲಕ ಇಲ್ಲಿಗೆ ಬರುತ್ತೆ. ಎಗೇನ್ ಇನ್ನೊಂದ್ಸತಿ ಮ್ಯಾನ್ಯುಯಲಿ ನಾವು ವೆಯ್ಟ್ನ ಚೆಕ್ ಮಾಡ್ಕೋತೀವಿ. ಇನ್ ಕೇಸ್ ಅದು ಪ್ಲಸ್ ಆರ್ ಮೈನಸ್ ವೇರಿಯೇಷನ್ ಇದ್ರೆ ರೀಫಿಲ್ ಮಾಡ್ತೀವಿ, ಇಲ್ಲ ಎತ್ಕೊಂತೀವಿ. ಎತ್ಕೊಬಿಟ್ಟು ಬ್ಯಾಗ್ನ ಟ್ಯಾಗ್ ಮಾಡಿ ಸ್ಟಿಚ್ ಮಾಡಿ ಪ್ಯಾಲೆಟ್ಗೆ ಹಾಕ್ತೀವಿ. ನಾವು ಇದನ್ನ ಸ್ಟೆಪ್ ಬೈ ಸ್ಟೆಪ್ ಹೀಟ್ ಮಾಡ್ಕೊತಾ ಬರ್ತೀವಿ. ಹಾಲನ್ನ ಹಾಲು ಫಸ್ಟು ಫೈವ್ ಡಿಗ್ರಿ ಟೆಂಪ್ರೇಚರಲ್ಲಿ ಇರುತ್ತೆ. ಅಲ್ಲಿಂದ ನಾವು ಫಾರ್ಟಿ ಫೈವು, ಸೆವೆಂಟಿ ಈ ಥರ ಒಂದೊಂದೇ ಒಂದೊಂದೇ ಹಂತದಲ್ಲಿ ನಾವು ಹೀಟನ್ನ ಇದು ಮಾಡಿಕೊಂಡು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಎಷ್ಟು ಹಾ ನೀರನ್ನು ಎವಾಪರೇಟರ್ ಸೆಕ್ಷನಲ್ಲೇ ನಾವು ರಿಮೂವ್ ಮಾಡ್ತೀವಿ. ನೆಕ್ಸ್ಟು ಡ್ರೈಯರ್ಗೆ one ninety two to temperature ಇರೋ ಹಾಟ್ ಏರ್ನ ಬ್ಲೋ ಮಾಡೋದ್ರ ಮೂಲಕ ಹಾಲಿನ ಪುಡಿನ ಉತ್ಪಾದನೆ ಮಾಡ್ತೀವಿ. ಅದನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಎರಡು ಸೈಲೋಗಳಲ್ಲಿ ಸ್ಟೋರ್ ಮಾಡ್ಕೋತೀವಿ. ಹದಿನೈದು ಟನ್ ಕೆಪಾಸಿಟಿ ಇರೋ ಅಂತ ಎರಡು ಸೈಲೋ ಇದೆ, ಅದ್ರಲ್ಲಿ ಸ್ಟೋರ್ ಮಾಡ್ಕೋತೀವಿ. ಅದ್ರ ಮೂಲಕ ಇಲ್ಲಿ ಪ್ಯಾಕಿಂಗ್ ಆಗಿ ಇಪ್ಪತ್ತೈದು ಕೆಜಿ ಬಲ್ಕ್ ಪ್ಯಾಕ್ ಮಾಡ್ತೀವಿ.
ನನ್ನ ಹೆಸರು ರಾಣಿ ಅಂತ. ಇಲ್ಲಿ ಟೆಕ್ನಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಪೌಡರ್ ಪ್ಲಾಂಟ್ ಬಂದು ತರ್ಟಿ ಮೆಟ್ರಿಕ್ ಟನ್ ಕೆಪಾಸಿಟಿ ಇದೆ. ಇಲ್ಲಿ ನಾವು ಎರಡು ಥರನೂ ಪೌಡರ್ ಪ್ರೊಡಕ್ಷನ್ ಮಾಡ್ತೀವಿ. ಡಬ್ಲ್ಯೂ ಎಮ್ ಪಿ ಮತ್ತು ಎಸ್ ಎಮ್ ಪಿ ಎರಡು ಥರ ಮಾಡ್ತೀವಿ. ಡಬ್ಲ್ಯೂ ಎಮ್ ಪಿಯಲ್ಲಿ ಫ್ಯಾಟ್ ಇರುತ್ತೆ, ತ್ರೀ ಪಾಯಿಂಟ್ ಒನ್ನ ಮೇಂಟೈನ್ ಮಾಡ್ತೀವಿ ಫ್ಯಾಟು. ಎಸ್ ಎಸ್ ಎಮ್ ಪಿಯಲ್ಲಿ ಫ್ಯಾಟ್ ಇರಲ್ಲ, ಪಾಯಿಂಟ್ ಒನ್ ಮ್ಯಾಕ್ಸಿಮಮ್ ಮೇಂಟೈನ್ ಮಾಡ್ತೀವಿ. ಇಲ್ಲಿ ಪ್ರೊಡಕ್ಷನಲ್ಲಿ ನಾವು ಫಸ್ಟು milk ತಗೊಂಡು ಅದು ಸ್ಟ್ಯಾಂಡರ್ಡ್ಸ್ ಎಲ್ಲ ಸೆಟ್ ಮಾಡಿ ಸೆಟ್ ಮಾಡಿರೋ milk ನ ನಾವು ಪ್ರೀ ಹೀಟ್ ಮಾಡ್ಕೋತೀವಿ ಫಾರ್ಟಿ ಫೈವ್ಗೆ. ಅಲ್ಲಿ ನಮಗೆ ಏಯ್ಟಿ ಸೆವೆನ್ ಪರ್ಸೆಂಟ್ ವಾಟರ್ ಇರುತ್ತೆ. ಸೊ ನಾವು ಇಲ್ಲಿ ಎರಡು ಥರ ನಾವು ಮಾಡ್ತೀವಿ, ಡ್ರೈ ಮಾಡ್ತೀವಿ. ಫಸ್ಟ್ ಎವಾಪ್ರೇಷನ್ ಅಂತ ಮತ್ತು ಡ್ರೈಯಿಂಗ್ ಅಂತ. ಎವಾಪ್ರೇಷನಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ವಾಟರ್ನ ರಿಮೂವ್ ಮಾಡ್ತೀವಿ, forty eight to fifty percent water remove ಮಾಡ್ತೀವಿ. ಡ್ರೈಯಿಂಗಲ್ಲಿ ಉಳ್ದಿರೋದನ್ನ ರಿಮೂವ್ ಮಾಡ್ಕೋತೀವಿ. ಅಂದರೆ ನಾವು ಫೋರ್ ಪರ್ಸೆಂಟ್ ಮಾಯ್ಶ್ಚರ್ ಮೇಂಟೈನ್ ಮಾಡಬೇಕು ಫೈನಲ್ ಪ್ರಾಡಕ್ಟ್ ಪೌಡರಲ್ಲಿ. ಇಲ್ಲಿ ಮತ್ತು ಎವಾಪರೇಟರಲ್ಲಿ ನಾವು ಮಾಯ್ಶ್ಚರ್ ರಿಮೂವ್ ಮಾಡೋದಕ್ಕೆ ಎರಡು ಥರ ಕ್ಯಾಲೆಂಡ್ರಿಯಾ ಯೂಸ್ ಮಾಡ್ತೀವಿ. ಫೈ ಒಂದು ಟಿ we are ಕ್ಯಾಲೆಂಡ್ರಿಯಾ, ಒಂದು ಎಮ್ we are ಕ್ಯಾಲೆಂಡ್ರಿಯಾ ಅಂತ. ಎಮ್ we are ಕ್ಯಾಲೆಂಡ್ರಿಯಾಗೆ ನಮಗೆ ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟು ವಾಟರ್ ರಿಮೂವ್ ಆಗೋಗಿರುತ್ತೆ. ಟಿ we are ಕ್ಯಾಲೆಂಡ್ರಿಯಾಗೆ ಬಂದಾಗ ಅಲ್ಲಿ ಉಳಿದಿರೋದು ಫಿಫ್ಟಿ ಪರ್ಸೆಂಟ್ವರೆಗೂ ರಿಮೂವ್ ಆಗುತ್ತೆ. ನಾವು ಆ ಫೈನಲ್ ಪ್ರಾಡಕ್ಟ್ನ, ಅಂದರೆ ಕಂಡೆನ್ಸ್ಡ್ milk ಅಂತಾರೆ, ಫಿಫ್ಟಿ ಪರ್ಸೆಂಟ್ ವಾಟರ್ ರಿಮೂವ್ ಮಾಡಾದಮೇಲೆ ಕಣ್ ಆ ಕಂಡೆನ್ಸ್ಡ್ milk ನ ನಾವು ಡ್ರೈಯರ್ಗೆ ಕಳಿಸ್ತೀವಿ. ಡ್ರೈಯರಲ್ಲಿ ನಮಗೆ ಚೇಂಬರಲ್ಲಿ ಚೇಂಬರ್ ಇರುತ್ತೆ. ಚೇಂಬರ್ಗೆ ಹಾಟ್ ಏರ್ ಬ್ಲೋ ಆಗ್ತಿರುತ್ತೆ ಒಂದು ಕಡೆಯಿಂದ ಒನ್ ನೈಂಟಿ ಡಿಗ್ರಿ ಸೆಲ್ಸಿಯಸ್ವರೆಗೂ ಹಾಟ್ ಏರ್ ಬ್ಲೋ ಆಗ್ತಿರುತ್ತೆ. ನಾವು ಮೇಲೆಯಿಂದ ಹಾಲನ್ನ ಸ್ಪ್ರೇ ಮಾಡ್ತೀವಿ. ಇಲ್ಲಿ ಮತ್ತು ನಾವು ಅದನ್ನ ಅಗ್ಲಮರೇಷನ್ ಮಾಡೋದಕ್ಕೋಸ್ಕರ ವಿ ಎಫ್ ಯೂಸ್ ಮಾಡ್ತೀವಿ. ಅಲ್ಲಿ ಅಗ್ಲೋಮರೇಟ್ ಆಗಿದ್ದು ನಮಗೆ ಫೈನಲ್ ಆಗಿ ಸೈಲೋಗೆ ಬರುತ್ತೆ. ಸೈಲೋಯಿಂದ ನಾವು ಪ್ಯಾಕ್ ಮಾಡ್ತೀವಿ. ರಿಟೈಲ್ ಪ್ಯಾಕಿಂಗು ಇರುತ್ತೆ ಮತ್ತು ಬಲ್ಕ್ ಪ್ಯಾಕಿಂಗು ಇರುತ್ತೆ. ಟ್ವೆಂಟಿ ಫೈವ್ ಕೆ ಜಿಸು. ಕಿಮ್ milk ಪೌಡರ್ಗಾದರೆ ಲೆವೆನ್ ಪಾಯಿಂಟ್ ಸಿಕ್ಸ್ ಲೀಟರ್ಸ್ನ ಯೂಸ್ ಮಾಡಿದ್ರೆ ಒನ್ ಕೆ ಜಿ ಪೌಡರ್ ಬರುತ್ತೆ. ಡಬ್ಲ್ಯೂ ಎಮ್ ಪಿಗಾದರೆ ಏಯ್ಟ್ ಪಾಯಿಂಟ್ ಸಿಕ್ಸ್ ಲೀಟರ್ನ ಯೂಸ್ ಮಾಡಿದ್ರೆ ಒನ್ ಕೆ ಜಿ ಪೌಡರ್ ಬರುತ್ತೆ. ಫ್ಯಾಟ್ ಇರೋದ್ರಿಂದ ಕಡಿಮೆ ಹಾಲು ಯೂಸ್ ಮಾಡ್ತೀವಿ. ಹಾಂ, ಡಬ್ಲ್ಯೂ ಎಮ್ ಪಿಗಾದರೆ ನಾವು ಎಕ್ಸ್ಪೈರಿನ ಸಿಕ್ಸ್ ಮಂತ್ಸ್ವರೆಗೂ ಕೊಡ್ತೀವಿ. ಎಸ್ ಎಮ್ ಪಿಗಾದರೆ ನಾವು ಇವು ಮುಂಚೆ ಎಲ್ಲ ಟ್ವೆಲ್ವ್ ಮಂತ್ಸ್ ಇತ್ತು, ಇವಾಗ ಏಯ್ಟೀನ್ ಮಂತ್ಸ್ ಆಗಿದೆ ರೀಸೆಂಟಾಗಿ. ಇಲ್ಲಿಂದ ನಾವು ಕ್ಷೀರಭಾಗ್ಯಗೂ ನಾವು ಪೌಡರ್ನ ಕಳಿಸ್ಕೊಡ್ತಿದ್ವಿ. ಇಲ್ಲಿ ಟೂ ತೌಸಂಡ್ ತರ್ಟೀನ್ ಆಗಸ್ಟಿಂದ ಕ್ಷೀರಭಾಗ್ಯ ಇಲ್ಲಿನೂ ಚಾಲ್ತಿಯಲ್ಲಿದೆ.
ಲಕ್ಷಾಂತರ ಗ್ರಾಹಕರ ಮೆಚ್ಚುಗೆಯ ಬ್ರ್ಯಾಂಡ್ ನಮ್ಮ ನಂದಿನಿ.
ರೈತ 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 ಅನ್ನ ಕೊಡುವ ದಾತ ಜೀತ ಜೀತ ಜೀತ.